मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ ನಮಸ್ಕಾರ. ನಾನು ಶಶಿರೇಖಾ. ಇವತ್ತು ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಅವರು ಹುತಾತ್ಮರಾದ ದಿನ. ಇವತ್ತು ದೇಶದೆಲ್ಲೆಡೆ ಅವರನ್ನ ಸ್ಮರಿಸ್ತಿದ್ರೆ, ಆದ್ರೆ ಅವರನ್ನ ಕೊಲೆ ಮಾಡಿದ ನಾಥೂರಾಮ್ ಗೋಡ್ಸೆ ಅಖಿಲ ಭಾ ಅವರನ್ನ ಅವರ ಕುರಿತಂತೆ ಅಖಿಲ ಭಾರತ ಹಿಂದೂ ಮಹಾಸಭಾ ಒಂದು ವಿಶೇಷ ಗೌರವವನ್ನ ವ್ಯಕ್ತಪಡಿಸಿದೆ. ಅಮರ ಹುತಾತ್ಮ ನಾಥೂರಾಮ್ ಗೋಡ್ಸೆ ನಾನಾ ಆಪ್ಟೆ ಧಾಮದಲ್ಲಿ ಸೇರಿದ ಹಿಂದೂ ಮಹಾಸಭಾದ ಸದಸ್ಯರು ಮಹಾತ್ಮ ಗಾಂಧಿಯವರನ್ನ ಕೊಲೆ ಮಾಡಿದ ಗೋಡ್ಸೆಯನ್ನ ಬಾಯಿ ತುಂಬಾ ಹೊಗಳಿದ್ದಾರೆ. ಮತ್ತೆ ಇದೇ ಸ್ಥಳದಲ್ಲಿ ಹವನ, ಪೂಜೆ, ಹನುಮಾನ್ ಚಾಲೀಸ ಇವನ್ನೆಲ್ಲ ಪಠಣೆ ಮಾಡಿ ಮಹಾ ನಾ ಮಹಾಸಭಾದ ಹಾಗೂ ನಾನಾ ನಾಯಕ ಹಾಗೂ ನಾನಾ ಆಪ್ಟೆ ಧಾಮದ ಸಂಸ್ಥಾಪಕ ಪಂಡಿತ್ ಅಶೋಕ್ ಶರ್ಮಾ ಈ ಇದರ ನೇತೃತ್ವ ನೇತೃತ್ವವನ್ನ ವಹಿಸಿದ್ರು. ಇವರೆಲ್ಲ ಆ ಗಾಂಧೀಜಿ ರಾಷ್ಟ್ರಪಿತ ಅವರನ್ನ ಕೊಂದಿದ್ದರು. ಇವರೆಲ್ಲ ಸಂಭ್ರಮಾಚರಣೆ ಮಾಡ್ತಾ ಇದ್ರು. ಇವತ್ತಿಗೆ ಅವತ್ತಿಗೆ ಇದೆಲ್ಲ ಪ್ರೂವ್ ಆಗಿದೆ. ಇವತ್ತಿಗೂ ಅದನ್ನ ಮಾಡ್ತಾ ಇದ್ರೆ ಮೋದಿ ಏನು ತಲೆ ಮೇಲೆ ಕೈ ಇಟ್ಕೊಂಡು ಕುತ್ಕೊಂಡಿದಾರಾ? ಮೋದಿ ಏನಕ್ ಬೇಕು ಇಂಥ ಮೋದಿ, ನಮ್ಮ ರಾಷ್ಟ್ರಪಿತನ ಗೌರವ ಕಾಪಾಡದೇ ಇರುವಂತಹ ಮೋದಿ ಏನೋ ಒಂದು ನಮ್ಮ ಜನ, ದೇಶದ ಜನ ಅವಲೋಕನ ಮಾಡ್ಬೇಕಾಗಿದೆ. ಇನ್ನು ಸಮಾರಂಭದಲ್ಲಿ ಅವರು ಕರಮ್ ಚಂದ್ ಗಾಂಧಿಯವರ ಆತ್ಮವನ್ನ ತೆಗೆದು ಹಾಕುವುದು, ಇವ್ರ ಆತ್ಮ ಇಲ್ಲಿಂದ ಹೋದ್ಮೇಲೆ ಎಲ್ಲೋಗುತ್ತೆ ಅಂತಾನೆ ಗೊತ್ತಿರಲ್ಲ. ಇವ್ರು ಗಾಂಧೀಜಿಯವರ ಆತ್ಮವನ್ನ ತೆಗೆದು ಹಾಕಕ್ ಹೋಗ್ತಾ ಇದ್ದಾರೆ ಮತ್ತು ಭಾರತದಿಂದ ಗಾಂಧಿವಾದವನ್ನ ತೊಡೆದು ಹಾಕುವ ಗುರಿ ಹೊಂದಿದೀವಿ ಅಂತ ಹೇಳಿ ಹೇಳ್ಕೊತಾ ಇದ್ದಾರೆ. ಆ ಗಾಂಧೀಜಿಯವರು ಎಲ್ಲಿವರೆಗೂ ಮಾನವ ಕುಲ ಇರುತ್ತೋ ಅಲ್ಲಿವರೆಗೂ ಅವರು ಆ ಅಮ ಅಮರರಾಗಿರ್ತಾರೆ ಅನ್ನೋದನ್ನ ಆ ಈ ಮೂರ್ಖರಿಗೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಗಾಂಧೀಜಿ ಬಹಳ ಸರಳವಾಗಿ ಜೀವನವನ್ನ ಹೇಳ್ಕೊಟ್ರು, ಎಲ್ಲರಿಗೂ ಅಷ್ಟ್ರು ಹೇಳ್ಕೊಟ್ರು. ಒಂದು ಸತ್ಯಸಂಧತೆಯಿಂದ ಇರೋದು, ಇನ್ನೊಂದು ಸರಳವಾಗಿರೋದು, ಇನ್ನೊಂದು ಅಹಿಂಸೆಯನ್ನ ಪಾಲಿಸೋದು. ಇದನ್ನ ಅವರು ಬೇರೆಯವ್ರು ಹೇಳಿ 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 ಉಪನ್ಯಾಸ ಮಾಡ್ತಿರಲ್ಲ, ಸ್ವತಃ ಅವರೇ ಪಾಲಿಸ್ತಾ ಇದ್ರು. ಪ್ರತಿದಿನ ಅದರಲ್ಲಿ ನಡೆದ ಪ್ರಯೋಗದಿಂದ ತಾವು ಕಲಿತ ವಿಚಾರಗಳನ್ನ ಆ ಆಮೇಲೆ ನಮಗೆ ಹೇಳಿದ್ದು. ಅದರಿಂದ ಅವ್ರು ಹೇಳೋದು, ನನ್ನ ಜೀವನವೇ ನನ್ನ ಸಂದೇಶ ಅಂತ ಹೇಳಿ. ಇವರ ಜೀವನದಲ್ಲಿ ಸಂದೇಶ ಅಂತ ಹೇಳಿ ಇವ್ರನ್ನ ನಾವು ಫಾಲೋ ಮಾಡಕ್ಕಾಗುತ್ತಾ? ಇದು ಗಾಂಧಿವಾದವನ್ನ ಇವತ್ತು ಅಮೆರಿಕದಂತ ಒಂದು ದಬ್ಬಾಳಿಕೆ ನಡೆಸುವಂತಹ ದೊಡ್ಡಣ್ಣ ಅಂತ ಹೇಳ್ಕೊಳ್ಳುವಂತಹ ರಾಷ್ಟ್ರ ಗಾಂಧಿಯನ್ನ ಗೌರವಿಸುತ್ತೆ, ಗಾಂಧಿ ಪ್ರತಿಮೆಗಳಲ್ಲಿದ್ದಾವೆ. ಇಂಗ್ಲೆಂಡ್ ಅನ್ನು ಇಂಗ್ಲೆಂಡ್ ಗೌರವಿಸುತ್ತೆ. ಇಂಗ್ಲೆಂಡ್ ನಮ್ಮ ಎಲ್ಲ ಸಂಪತ್ತನ್ನ ಲೂಟಿ ಹೊಡೆದ್ರು, ಕೊನೆಗೆ ಗಾಂಧಿಯವರ ವರ್ಚಸ್ಸಿಂದ ಅವರು ಇದು ಇದುವರೆಗೂ ತಪ್ಪಿಸ್ಕೊಳಕ್ಕಾಗಿಲ್ಲ. ಅದರಂತೆ ಸೌತ್ ಆಫ್ರಿಕಾದಲ್ಲಿ ನೆಲ್ಸನ್ ಮಂಡೇಲಾ ಗಾಂಧಿಯವರಿಂದ ಪ್ರೇರಿತರಾಗಿ ಅವರು ಸಹ ಸ್ವತಂತ್ರ ತಂದುಕೊಟ್ರು. ಯಾವ ನಾಥೂರಾಮ್ ಗೋಡ್ಸೆನ ಎಲ್ಲ ವಿದೇಶದಲ್ಲಿ ಥೂ ಛೀ ಅಂತ ಹೋಗಿತಾ ಇದ್ರೆ, ಇವರು ಇಲ್ಲಿ ಅವನ ಅವನನ್ನ ಒಂದು ವೈಭವೀಕರಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದನ್ನೇ ಹೇಳೋದು, ಮೋದಿ ಮೋದಿ ಮತ್ತು ಆರ್ ಎಸ್ ಎಸ್ ದ್ವಂದ್ವ ನೀತಿಯನ್ನ ಯಾವಾಗ್ಲೂ ಅನುಸರಿಸ್ತಾ ಇರ್ತಾರೆ. ಜನ ಅವರನ್ನ ಫಾಲೋ ಮಾಡಲ್ಲ ಅನ್ಕೊ ಅವ್ರು ಇನ್ನೂರ ಇನ್ನೂರು ಶತಶತಮಾನಗಳಿಂದ ದಲಿತರನ್ನ, ಹಿಂದುಳಿದ ವರ್ಗದವರನ್ನ ಏನು ತುಳಿದು ಹಾಕೊಂಡು ಆ ನಾವು ನಿಮ್ ಪರ ಇದೀವಿ ಇದ್ದೀವಿ ಇದ್ದೀವಿ ಅಂತ ತುಳಿದು ಬಂದ್ರಲ್ಲ, ಅದೇ ರೀತಿ ಇಲ್ಲಿ ಗಾಂಧೀಜಿಯವರನ್ನ ಆ ನೆಗೆಟಿವ್ ಹೇಳ್ತಾ ಹೇಳ್ತಾ ಗಾಂಧೀಜಿನ ಅವರ ಒಂದು ವರ್ಚಸ್ಸನ್ನ ಕಡಿಮೆ ಮಾಡ್ತೀವಿ ಅಂತ ಅಂದ್ಕೊಂಡಿರೋದು ಖಂಡಿತ ತಪ್ಪಾಗ್ತದೆ. ಗಾಂಧೀಜಿಯವರು ಇಡೀ ವಿಶ್ವಕ್ಕೆ ಬೇಕಾದಷ್ಟು ತಮ್ಮ ಜೀವನದಲ್ಲಿ ಅವರು ಬಾಲಕನ ಆಗಿದ್ದಾಗಿಂದನೂ ಸಹ ಈ ಸತ್ಯದ ಜೊತೆಗೆ ಪ್ರಯೋಗವನ್ನ ನಡೆಸ್ತಾ ನಡೆಸ್ತಾ ಅದರಲ್ಲಿ ಸಕ್ಸಸ್ ಆಗಿ ನಮಗೂ ಸಹ ಒಂದು ಆ ಸತ್ಯ ಸತ್ಯದಿಂದ ಗಳಿಸಿದ ಸ್ವಾತಂತ್ರ್ಯ ಈ ದೇಶಕ್ಕೆ ಬಂದಿರೋದು, ಅದು ಅಸತ್ಯದಿಂದ ಗಳಿಸಿದ ಸ್ವಾತಂತ್ರ್ಯ. ಆದ್ರಿಂದ ಇಂಥ ದುಷ್ಟರು ನಮ್ಮ ಸ್ವಾತಂತ್ರ್ಯವನ್ನ, ನಮ್ಮ ದೇಶದ ಸ್ವಾತಂತ್ರ್ಯವನ್ನ ಕಿತ್ಕೊಳ್ಳೋದು ಅಷ್ಟೊಂದು ಈಸಿ ಅಲ್ಲ. ಗಾಂಧೀಜಿಯ ಬಲಿದಾನದಿಂದ ಇವತ್ತೆಲ್ಲ ನಾವು ಚೆನ್ನಾಗಿದ್ದೀವಿ. ಇವತ್ತು ಗಾಂಧೀಜಿಯ ದೇಹವನ್ನ ನೀವು ತೆಗ್ದಿರ್ಬಹುದು, ಆದ್ರೆ ಅವರು ಎಲ್ಲರ ಆತ್ಮದಲ್ಲಿ ಎಲ್ಲರ ಸತ್ಯ ಸತ್ಯವನ್ನು ಯಾರು ಪಾಲಿಸ್ಬೇಕು, ಅಹಿಂಸೆಯಿಂದ ಜೀವನ ಮಾಡ್ಬೇಕು, ಸರಳವಾಗಿರ್ಬೇಕು ಅನ್ನೋರು ಎಲ್ಲರ ಆತ್ಮದಲ್ಲಿ ಗಾಂಧೀಜಿ ಇದ್ದಾರೆ. ಎಷ್ಟು ಎಷ್ಟು ಜನ ಗಾಂಧಿಯನ್ನ ಇವರು ಕೊಲ್ಲೋಕೆ ಸಾಧ್ಯ ಅಂತ ಹೇಳಿ ಇಲ್ಲಿ ಹೇಳ್ಬೇಕಾಗ್ತದೆ. ಇದಲ್ಲದೆ ಅವರು ಮಹಾತ್ಮ ಗಾಂಧಿಯ ಹತ್ಯೆಯಲ್ಲಿ ಭಾಗಿಯಾದ ನಾಥುರಾಮ್ ಗೋಡ್ಸೆ ಹಾಗೂ ನಾರಾಯಣ ನಾನಾ ಆಪ್ಟೆ ಕುಟುಂಬವನ್ನ ಸನ್ಮಾನಿಸ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಅಲ್ಲಿ ಅಲ್ಲಿ ಮಹಾರಾಷ್ಟ್ರದಲ್ಲಿ ಇರೋದು ಬಿಜೆಪಿ ಸರ್ಕಾರ. ಶೇಮ್ ಬಿಜೆಪಿ ಸರ್ಕಾರಕ್ಕೆ. ರಾಷ್ಟ್ರಪಿತನನ್ನ ಅವಮಾನ ಮಾಡೋರ್ಗೆ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಇವತ್ತು ಇವ್ರು ಎಂತ ಎಂತ ವಯಲೆನ್ಸ್ ಇಳಿದಿದ್ದಾರೆ ಅಂತ ಹೇಳಿದ್ರೆ, ಮಹಾರಾಷ್ಟ್ರದಲ್ಲಿ ಮುಂಬೈಯಲ್ಲಿ ನಡೆದಂತಹ ಅಲ್ಲಿ ಸೈಫ್ ಅಲಿ ಖಾನ್ ಹತ್ಯೆ ಮೇಲೂ ಸಹ ಇದುವರೆಗೂ ಅವರು ಹತ್ಯೆಗೂ ಸಹ ಸಂಚು ಮಾಡಿದ್ರಲ್ಲ, ಆ ಆ ವ್ಯಕ್ತಿಯ ಮೇಲೆ ಅವನು ಮುಸ್ಲಿಂ ಅಂತಾನೆ ಹೇಳಿ ತಿರುಗಿಸಿ ಅದ್ರ ಮೇಲೆ ಯಾವುದೇ ಕ್ರಮ ತೆಗೆದುಕೊಳ್ಳಿಲ್ಲ. ಆ ರೀತಿ ಒಂದು ಬೇಜವಾಬ್ದಾರಿಯಿಂದ ಸರ್ಕಾರ ನಡೆಸ್ತಾ ಇದ್ದಾರೆ ಇವರು. ಇವರು ಸಿಹಿ ಹಂಚ್ಕೊಂಡ್ರು ಅಂತ. ಯಾವತ್ತು ನಾವು ಬೇರೆಯವರಿಗೆ ದುಃಖ ಆದಾಗ ನಾವು ಸಿಹಿ ಹಂಚಬಾರ್ದು. ಇವರು ಇವತ್ತು ಏನು ಸ್ವಾತಂತ್ರ್ಯವನ್ನ ಅನುಭವಿಸ್ತಿದ್ದಾರಲ್ಲ, ಮೋದಿ ನಾನು ತಳವರ್ಗದವನು ಅಂತ ಹೇಳ್ಕೊತಾರಲ್ಲ, ಇದೆಲ್ಲ ಗಾಂಧೀಜಿಯಿಂದ ಬಂದಂತಹ ಸ್ವಾತಂತ್ರ್ಯದ ಫಲ ಅಂತ ಹೇಳಿ ಇವ್ರಿಗೆ ಗೊತ್ತಾಗ್ತಾ ಇಲ್ವಾ? ಗಾಂಧೀಜಿ ಇವರೇ ಏನು ಆರ್ ಎಸ್ ಎಸ್ ಅಧಿಕಾರ, ಆರ್ ಎಸ್ ಎಸ್ ಅಧಿಕಾರ ಹಿಡಿಯೋ ಪ್ರಶ್ನೆನೇ ಇಲ್ಲ. ಇವರು ಚೇಲಾಗಿರಿ ಮಾಡಿದ್ದು ಮತ್ತು ಆ ಅವರ ಇನ್ಫಾರ್ಮೇಶನ್ ಇನ್ಫ ಇನ್ಫಾರ್ಮೇಶನ್ ಕೊಡ್ತಾ ಇದ್ದಿದ್ದು ಬ್ರಿಟಿಷರಿಗೆ, ಭಾರತರಿಗೆ, ಭಾರತದಲ್ಲಿ ಸ್ವಾತಂತ್ರ್ಯ ಕೊಡ್ಬೇಡಿ ಅಂತ ಹೇಳಿ ಅವ್ರು ಕೊಡುವ ನಾಲ್ಕಾಣಿ ಕಾಸಿಗೆ ಅವ್ರ ಅವ್ರ ಅವ್ರಿಗೋಸ್ಕರ ಕೆಲಸ ಮಾಡಿದವರು ಇವರು. ಇವತ್ತು ಗಾಂಧಿ ಗಳಿಸಿದ ಸ್ವಾತಂತ್ರ್ಯವನ್ನ ಅನುಭವಿಸ್ತಾ ಗಾಂಧಿ ವಿರುದ್ಧ ಮಾತನಾಡುವಾಗ ಇವ್ರಿಗೆ ಇವ್ರಿಗಿಂತ ಪ್ರಾಣಿಗಳೇ ಎಷ್ಟು ವಾಸಿ ಅಂತ ಹೇಳಿ ಹೇಳ್ಬೋದು. ಸಾವಿರದ ಒಂಬೈನೂರ ನಲವತ್ತೆಂಟರ ಜನವರಿ ಮೂವತ್ತು ಬಿರ್ಲಾ ಮಂದಿರದಿಂದ ಗಾಂಧೀಜಿಯವರು ಪ್ರಾರ್ಥನೆ ಪ್ರಾರ್ಥನೆ ಗಾಂಧೀಜಿಯವರು ಗಾಂಧೀಜಿಯವರು ನಾನು ಯಾವಾಗ್ಲೂ ಶಾಶ್ವತವಾಗಿ ಉಳಿಬೇಕು ಅಂತ ಯಾವತ್ತೂ ಹೇಳ್ಕೊಳ್ತಾ ಇರಲಿಲ್ಲ. ನೀವು ಎಲ್ಲರ ದೇಹವನ್ನು ಈ ಎಲ್ಲರ ದೇಹವನ್ನು ಒಂದು ಹಂತ ಆದ್ಮೇಲೆ ಈ ಆತ್ಮವನ್ನ ಬಿಟ್ಟು ಹೋಗ್ಬೇಕಾಗ್ತದೆ. ಆದ್ರೆ ಗಾಂಧೀಜಿ ದೇಹವನ್ನ ನೀವು ಆತ್ಮವನ್ನ ಬೇ ದೇಹದಿಂದ ಆತ್ಮವನ್ನ ಬೇರ್ಪಡೆ ಮಾಡಿ ಆದಾಗ ಅವರು ಸಾ ಸಾಕಷ್ಟು ಸಾಧನೆಯನ್ನ ಸಾಧಿಸ್ಬಿಟ್ಟು ಸಾಧಿಸ ಸಾಧನೆ ಅಂದ್ರೆ ಲೌಕಿಕ ವಸ್ತುಗಳಲ್ಲ. ಏನು ಬಿಜೆಪಿ ಮತ್ತು ಆರ್ ಎಸ್ ಎಸ್ ಈ ದೇಶದ ಭೂಮಿಯನ್ನ ಕಬಳಿಸ್ತಾ ಇದ್ದಾರೆ, ಸಂಪತ್ತನ್ನ ಲೂಟಿ ಮಾಡ್ತಾ ಇದ್ದಾರೆ ಅಂತದ್ದೆಲ್ಲ ಗಾಂಧೀಜಿ ಮಾಡಿದ್ದು. ಗಾಂಧೀಜಿಯವರಿಗೆ ತಾನು ಮೋಕ್ಷವನ್ನ ಪಡೆದುಕೋಬೇಕು ಅನ್ನೋದು ಅವರು ಬಾ ಒಂದು ಮ ಯುವಕನಾಗಿದ್ದಾಗ್ಲಿಂದನೂ ಇರುತ್ತೆ. ಅದ್ರಿಂದಾನೇ ಅವರು ಸತ್ಯದ ಜೊತೆ ಪ್ರಯೋಗ ಮಾಡ್ತಾ ಇರ್ತಾರೆ. ಆ ಸತ್ಯವನ್ನ ಪ್ರಯೋಗ ಮಾಡ್ತಾ ಮಾಡ್ತಾ ಎಲ್ಲೆಲ್ಲಿ ತಪ್ಪಾಗಿರುತ್ತೆ, ಎಲ್ಲೆಲ್ಲಿ ಸರಳವಾಗಿರ್ಬೇಕಾಗುತ್ತೆ, ಯಾರ ಜೊತೆ ಹೇಗ್ ನಡ್ಕೋಬೇಕಾಗುತ್ತೆ. ಅವರು ಪ್ರಯೋಗ ಮಾಡಿದ್ದು ಅವರ ತಂದೆಯನ್ನ ಅವರು ಒಂದು ಅನಾರೋಗ್ಯರಾಗಿದ್ದಾಗ ತಂದೆ ತಾಯಿ ಸೇವೆಯನ್ನ ಅವರು ಮಾಡುವಾಗ ಅವರು ಅವರು ಅನುಸರಿಸೋದು ಶ್ರವಣ ಕುಮಾರನ್ನ. ಆ ಶ್ರವಣ ಕುಮಾರನ್ ತರ ನಾನು ಪಾ ಮಾತಾಪಿತೃಗಳ ಒಂದು ಸೇವೆಯನ್ನ ಮಾಡ್ಬೇಕು ಅಂತ ಹೇಳಿ ಒಂದು ಅವರ ಜೀವನಕ್ಕೆ ಅಳವಡಿಸ್ಕೊಡ್ತಾರೆ. ಅವ್ರಿಗೆ ಯಾರು ಹೇಳ್ಕೊಟ್ಟಿದ್ದಿಲ್ಲ, ಅವರೇ ಪ್ರತಿನಿತ್ಯ ಜೀವನವನ್ನ ಹೊಸ ರೀತಿಯಲ್ಲಿ ನೋಡ್ತಾ ಇರ್ತಾರೆ. ಆ ರೀತಿ ಹೊಸ ರೀತಿಯಲ್ಲಿ ನೋಡಿದವರು ಆ ಬಿಜೆಪಿಲಿ ಯಾರಾದ್ರೂ ಇದ್ದಾರಾ, ಮೋಹನ್ ಭಾಗವತ್ ಇದ್ದಾರಾ, ಅಥವಾ ಈಗ ಈ ಈ ರೀತಿ ಇವತ್ತು ಹಂಚ್ಕೊಂಡ್ರಲ್ಲ ತಿಂಡಿ ತಿಂಡಿ ನಿಮ್ ನಿಮಗೂ ಪ್ರಾಣಿಗಳಿಗೂ ಏನು ವ್ಯತ್ಯಾಸ ಇದೆ? ಪ್ರಾಣಿಗಳು ತನ್ನ ಪ್ರಾಣಿ ಆದ್ರೂ ನಾಯಿ ಆದ್ರೂ ತನ್ನ ಮಾಲೀಕನಿಗೆ ಯಾವಾಗ್ಲೂ ನಿಯತ್ತಾಗಿರ್ತದೆ. ಈ ನಾಯಿ ನಾಯಿಗಿಂತ ಕಡೆಯಾದ ಜನರು ಇವತ್ತು ಸ್ವಾತಂತ್ರ್ಯವನ್ನ ಅನುಭವಿಸ್ತಾ ಇದ್ದಾರೆ. ಅವರನ್ನ ಗುಂಡಿಕ್ಕಿ ಕೊಂದು ಆತ್ಮಕ್ಕೆ ಸಾವಿಲ್ಲ ಅಂತ ಒಂದ್ ಕಡೆ ಇವರೇ ಪುಂಖಾನುಪುಂಖವಾಗಿ ಓದ್ತಾ ಇರ್ತಾರೆ. ಕೃಷ್ಣ ಹೇಳಿದಾನೆ ಆತ್ಮಕ್ಕೆ ಸಾವಿಲ್ಲ, ಆತ್ಮಕ್ಕೆ ಸಾವಿಲ್ಲ ಅಂದ್ಮೇಲೆ ಗಾಂಧಿಗೆ ಎಲ್ಲಿ ಸಾವಿದೆ? ಗಾಂಧಿ ಆತ್ಮಕ್ಕೆ ಸಾವಿಲ್ಲ, ನಿಮ್ಮ ಆತ್ಮಕ್ಕೂ ಸಾವಿಲ್ಲ. ಆ ಗಾಂಧೀಜಿ ಆತ್ಮ ಸಾವಿಲ್ಲ ಅದು ಸರಿ, ಆದ್ರೆ ಈ ವಿಶ್ವ ಇರುವವರೆಗೂ ಶಾಂತಿಯ ದೂತ ಯಾರು ಅಂದ್ರೆ ಈ ಗಾಂಧೀಜಿನೇ ಹೇಳ್ಬೇಕು. ಅಂತಹ ಒಂದು ರೆಕಾರ್ಡ್ ಅನ್ನ ಅವರು ಬರೆದು ಹೋಗಿದ್ದಾರೆ. ಆ ರೆಕಾರ್ಡ್ ಅನ್ನ ನಿಮ್ಗೆ ಬ್ರೇಕ್ ಮಾಡಕ್ ಸಾಧ್ಯ ಆದ್ರೆ ಮಾಡಿ, ಈ ರೀತಿ ಅದನ್ನ ಬ್ರೇಕ್ ಮಾಡಕ್ಕಾಗಲ್ಲ ಅಂತ ಹೇಳಿ ಈ ರೀತಿ ಚಿಲ್ಲರೆ ಚಿಲ್ಲರೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೇಕಾಗ್ತದೆ. ಹಿಂದೂ ಮಹಾಸಭಾದ ಗೋಡ್ಸೆ ಇವನು ಗೋಡ್ಸೆ ನಲವತ್ತೊಂಬತ್ತರಲ್ಲಿ ಆ ಕೊಂದು ಅವನನ್ನ ಅಂಬಾಲಾ ಜೈಲಿನಲ್ಲಿ ಗಲ್ಲಿಗೇರಿಸಲಾಗಿತ್ತು.
ಒಟ್ಟಾರೆ ಗಾಂಧೀಜಿಯವರನ್ನ ಇವರು ಓದಿರ್ಲಿಲ್ಲ, ಇವರು ಲೌಕಿಕ ವಸ್ತುಗಳ ಹಿಂದೆ ಓಡ್ತಿರೋದ್ರಿಂದ ಗಾಂಧೀಜಿಯವರ ಒಂದು ಬೆಲೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿ ನಾನು ಹೇಳ್ಬೋದು. ಯಾಕಂದ್ರೆ ಗಾಂಧೀಜಿಯವರು ಸಾವ ಏನು ಆಫ್ರಿಕಾದಲ್ಲಿದ್ದಾಗ ಅವರು ಒಂದು ಸಂಘಟನೆ ಮಾಡ್ತಾರೆ, ನೆಟಾಲ್ನಲ್ಲಿರ್ತಾರೆ, ಸಂಘಟನೆ ಮಾಡ್ತಾರೆ, ನೆಟಾಲ್ ಕಾಂಗ್ರೆಸ್ ಅಂತ ಮಾಡ್ತಾರೆ. ಅಲ್ಲಿಯ ಜನರನ್ನ ಸಮಸ್ ಸಂಘಟಿಸೋಕೆ, ಸಮಸ್ಯೆಗಳನ್ನ ಸರಿ ಮಾಡ್ಲಿಕ್ಕೆ, ಆ ಸಮಸ್ಯೆಯನ್ನ ಸರಿ ಮಾಡಿದಾಗ ಅವರು ಒಂದಷ್ಟು ವಂತಿಗೆಯನ್ನ ಜನರಿಂದ, ಅಲ್ಲಿನ ವ್ಯಾಪಾರಿಗಳಿಂದ ತೆಗೆದುಕೊಂಡಾಗ ಪ್ರತಿ ಒಂದು ಪೈ ಹೇಗೆ ಖರ್ಚಾಗ್ತಿತ್ತು ಅಂತ ಬರೆದು, ಆ ಅದನ್ನ ಮತ್ತೆ ನಾನು ಆತ್ಮಚರಿತೆ ಓದ್ತಿದ್ನಲ್ಲ, ಆ ಪುಸ್ತಕನ ಅವ್ರು ಬರೆಯೋದು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ. ಇಪ್ಪತ್ತೈದು ಅಂದ್ರೆ ಅಷ್ಟೊತ್ತಿಗಾಗ್ಲೇ ಮೂವತ್ತು ವರ್ಷ ಆಗ್ಬಿಟ್ಟಿರುತ್ತೆ ಆ ಪುಸ್ತ ಆ ಘಟನೆ ನಡೆದು. ಆ ಸಂದರ್ಭದಲ್ಲೂ ಅವತ್ತು ನೆಟಾಲ್ನಲ್ಲಿ ಈಗಲೂ ಸಹ ಆ ರಸೀದಿ ಬಿಲ್ಗಳು ಇದಾವೆ ಅಂತ ಹೇಳಿ ಗಾಂಧೀಜಿ ಹೇಳ್ತಾ ಇದ್ರು. ಅಷ್ಟು ಧೈರ್ಯವಾಗಿ ಮೂವತ್ತು ವರ್ಷದ ನಂತರವೂ ತಾನು ಕರೆಕ್ಟಾಗಿ ಎಲ್ಲ ಲೆಕ್ಕವನ್ನು ಮೇಂಟೈನ್ ಮಾಡಿದ್ದೀನಿ ಅಂತ. ಇವತ್ ಯಾರಾದ್ರೂ ಒಬ್ರಿದ್ರೆ ಎದೆ ತಟ್ಕೊಂಡು ಈ ದೇಶದ ಸಂಪತ್ತನ್ನ ಆ ರೀತಿ ನಾವು ಮೇಂಟೈನ್ ಮಾಡಿದೀವಿ, ಉಳಿಸಿದೀವಿ ಅಂತ ಒಂದೇ ಒಂದು ನರಪಿಳ್ಳೆ ಹೇಳಿ ಗಾಂಧೀಜಿಯವರನ್ನ ಅವರು ಫಾಲೋ, ಅವ್ರು ಹೋಗಿ ಹಾರ ತುರಾಯಿ ಹಾಕಿದ್ರೆ ಗಾಂಧೀಜಿ ಖಂಡಿತ ಅವರ ಆತ್ಮಕ್ಕೆ ಸಂತೋಷ ಆಗಲ್ಲ. ಎಲ್ಲರೂ ಎಲ್ಲ ರಾಜಕಾರಣಿಗಳು ಲೂಟ್ ಲೂಟಿಕೋರರು ಅಂತ ಗಾಂಧೀಜಿ ಆತ್ಮಕ್ಕೆ ಗೊತ್ತಿದೆ. ಗಾಂಧೀಜಿ ಟೋಪಿ ಹಾಕೊಂಡು ಗಾಂಧೀಜಿಯ ಹಾಗೆ ಒಂದು ಖಾದಿ ಹಾಕೊಂಡಾಗ ಈಗ ಗಾಂಧೀಜಿ ಅವ್ರನ್ನ ಇವ್ರು ಎಷ್ಟು ನ ದ್ವೇಷಿಸ್ತಾರೆ ಅಂದ್ರೆ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಹಾಕಿದ್ರು ಅವರು ಖಾದಿಯನ್ನ ಜನ ಉಡಬಾರ್ದು ತೊಡಬಾರ್ದು ಅಂತ ಹೇಳಿ. ಆ ರೀತಿ ಇವರು ಗಾಂಧಿ ವಿಚಾರಧಾರೆಗಳು ನೀವು ಭಾರತದ ಅಳಿಸಾಕಿದ್ರು ಸಹ ಗಾಂಧಿಯನ್ನ ಪ್ರೇಮಿಸುವ ಜನ ವಿಶ್ವದೆಲ್ಲೆಡೆ ಇದ್ದಾರೆ, ವಿಶ್ವದೆಲ್ಲೆಡೆ ಇದ್ದಾರೆ. ಗಾಂಧೀಜಿಯನ್ನ ನನ್ನಂತ ಆ ಈ ಸಾವಿರಾರು ಜನ ಇದ್ದಾರೆ, ನನ್ನ ವಯ ವಯೋಮಾನದವರು ಸಹ ಇದ್ದಾರೆ. ಗಾಂಧೀಜಿಯನ್ನ ಅಳವಡಿಸ್ಕೊಂಡಾಗ ಮಾತ್ರ ಆ ಗಾಂಧೀಜಿ ಇಡೀ ದೇಶವೇ ದೇಶವೇ ಅವ್ರ ಮಾತನ್ನ ಕೇಳ್ತಿತ್ತು. ಎಲ್ಲೂ ಸಹ ಅವರು ಯಾರನ್ನೂ ದುರುಪಯೋಗ ಪಡಿಸ್ಲಿಲ್ಲ. ಅಂತಹ ಗಾಂಧೀಜಿಯವರ ಬಗ್ಗೆ ಇವ್ರಿಗೆ ಮಾತಾಡುವಂತಹ ಅರ್ಹತೆ ಯಾವುದೂ ಇಲ್ಲ. ಆ ಅರ್ಹತೆಯನ್ನು ಖುದ್ದು ಪ್ರಧಾನಿಗಳೇ ಗಳಿಸ್ಕೊಂಡಿಲ್ಲ. ಯಾಕಂದ್ರೆ ಗಾಂಧೀಜಿ ಸರಳತೆ, ಆ ಎರಡು ಮೈ ಮೇಲೆ ಒಂದು ಗಾಂಧೀಜಿಯಷ್ಟು ಫ್ಯಾಷನ್ ಆಗಿ ಇದ್ದವರು ಇಲ್ಲ. ಗಾಂಧೀಜಿ ಆಫ್ರಿಕಾದಲ್ಲಿ ಕೋಟು ಮತ್ತೆ ಅಲ್ಲಿಯ ಜನರ ಎದುರಿಗೆ ನಾವು ಏನಕ್ಕೂ ಕಡಿಮೆ ಇರಬಾರ್ದು ಅನ್ನೋ ರೀತಿ ಒಂದು ಡ್ರೆಸ್ ಅನ್ನು ತೊಟ್ಟಿದ್ರು. ಆದ್ರೆ ಭಾರತಕ್ಕೆ ಬಂದಾಗ ಇಲ್ಲಿಯ ಜನರ ನೋವು ಸಂಕಷ್ಟ ನೋಡಿ ಇಲ್ಲಿಯ ದೇಸಿ ಚಳುವಳಿ ಶುರು ಶುರು ಮಾಡಿ ಫಕೀರನಂತೆ ಓಡಾಡಿದ್ರು ಅವರು. ಇಡೀ ದೇಶವನ್ನ ಒಂದು ಕೋಲ್ ಹಿಡಿದು ಫಕೀರನಂತೆ ಓಡಾಡಿದ್ರು. ಆ ಸಾ ಆ ರೀತಿ ಇವತ್ತು ಗಾಂಧೀಜಿಯವರನ್ನ ಓದಿಕೊಂಡು ಗಾಂಧೀಜಿಯವರ ಮಾರ್ಗದಲ್ಲಿ ರಾಹುಲ್ ಗಾಂಧಿಯವರು ಸಾಕ್ತಾ ಇದ್ದಾರೆ. ಇವತ್ತು ರಾಹುಲ್ ಗಾಂಧಿಯವರನ್ನ ನೋಡಿ ಆದ್ರೂ ಈಗಿನ ಈಗ ಏನು ಮಾತನಾಡ್ತಾ ಇದಾರಲ್ಲ ಇವರು, ಗೋಡ್ಸೆಯನ್ನ ಸನ್ಮಾನಿಸ್ತೀವಿ ಹಾಗೆ ಹೀಗೆ ಅಂತ, ಅಟ್ಲೀಸ್ಟ್ ಇವ್ರು ಗಾಂಧಿನ ಫಾಲೋ ಮಾಡಕ್ಕಾಗಿಲ್ಲ. ಇವ್ರಿಗಿಂತ ಚಿಕ್ಕ ಎಳೆಯ ಹುಡುಗ ರಾಹುಲ್ ಗಾಂಧಿ ಏನಾದ್ರೂ ನೋಡಿ ಬುದ್ಧಿ ಕಲಿಬೇಕಾಗಿತ್ತು. ಇಂತಹ ಆ ಇವ್ರು ಇವ್ರು ಹೇಳ್ದಾಗೆ ಗಾಂಧೀಜಿ ಅಮರ, ಗಾಂಧೀಜಿ ಯಾವತ್ತೂ ಅಮರ, ಅವ್ರನ್ನ ಯಾರೂ ಅಳ್ಸಕ್ಕಾಗಲ್ಲ. ಅವ್ರ ಅಳಿಸೋದಕ್ಕೆ ಅವ್ರನ್ನ ನೀವು ಅವರನ್ನ ದೇಹದಿಂದ ತೆಗ್ದೇ ಇರ್ಬೋದು. ಗಾಂಧೀಜಿ ಹಾಗೆ ಇದ್ದಿದ್ರು ಇಷ್ಟು ವರ್ಷ ಏನು ಬದುಕಕ್ ಆಗ್ತಾ ಇರಲಿಲ್ಲ. ಆದ್ರೆ ನೀವು ನಿಮ್ಮ ದುಷ್ಟತನವನ್ನ ಅವರ ದೇಹದೊಳಗೆ ಗುಂಡನ್ನ ಹೊಕ್ಸಿದ್ರಿ. ಆದ್ರೆ ನಿಮ್ಮ ದೇಹವೂ ಸಹ ಅಮರವಾಗಿರಲ್ಲ ಅನ್ನೋದನ್ನ ನೀವು ಯಾವತ್ತಾದ್ರೂ ಜ್ಞಾಪಕ ಇಟ್ಕೊಂಡ್ರೆ ಬೇರೆಯವ್ರಿಗೆ ನೋವು ಮಾಡೋದನ್ನ ಕಡಿಮೆ ಮಾಡ್ತೀರಾ, ಬೇರೆಯವ್ರನ್ನ ಅವಮಾನ ಮಾಡಲ್ಲ. ಈಗ ಬೇರೆಯವ್ರನ್ನ ಅವಮಾನ ಮಾಡಿದಾಗ, ಬೇರೆಯವ್ರನ್ನ ನೋವು ಮಾಡಿದಾಗ ನಿಮ್ಗೆ ದುಃಖ ಕಟ್ಟಿಟ್ಟ ಬುತ್ತಿ ಅಂತ ಹೇಳಿ ಇತ್ತೀಚೆಗೆ ಸುಬ್ರಹ್ಮಣ್ಯನ್ ಅಂತ ಹೇಳಿ ಒಬ್ರು ನೈಂಟಿ ಗಂಟೆ ಕೆಲಸ ಮಾಡ್ಬೇಕು, ತೊಂಬತ್ ಗಂಟೆ ಅಂತ ಹೇಳಿದ್ರು. ಆದ್ರೆ ಅವ್ರು ಅದನ್ನೆಲ್ಲ ಹೇಳಿದ್ಮೇಲೆ ಆ ಸ್ಟೇಟ್ಮೆಂಟ್ ಅವ್ರಿಗೆ ಉಲ್ಟಾ ಹೊಡೆದವ್ರಿಗೆ ಸುಮಾರು ಎಪ್ಪತ್ತು ಸಾವಿರ ಕೋಟಿಯಷ್ಟು ಲಾಸ್ ಆಯ್ತು. ಅಂದ್ರೆ ನೀವ್ ಯಾರಿಗಾದ್ರೂ ಏನಾದ್ರೂ ಅವಮಾನ ಏನೋ ಮಾಡಿ, ಯಾಕಂದ್ರೆ ಎಲ್ಲರ ಆತ್ಮದಲ್ಲಿ ಎಲ್ಲರ ಆತ್ಮದಲ್ಲೂ ದೇವ್ರು ವಾಸಿಸಿದ್ದಾನೆ. ಆ ನಿಮ್ಮಲ್ಲೂ ಸಹ ಆ ದೇವ್ರು ಅನ್ನೋನು ಇದ್ದಾನೆ. ಅದನ್ನ ನೀವು ಜಾಗೃತಗೊಳಿಸ್ಕೊಂಡಿಲ್ಲ, ಆದ್ರಿಂದ ಈ ರೀತಿ ಮಾತನಾಡ್ತಿದ್ದೀರಾ. ಗಾಂಧಿ ಅಮರ್ ರಹೆ, ಗಾಂಧಿ ಅಮರ್ ರಹೆ. ಗಾಂಧೀಜಿ ಅವರಿಗೆ ನನ್ನ ಆ ನಮನಗಳು, ಹೃತ್ಪೂರ್ವಕ ನಮನ ನಮನಗಳು. SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.